ಹೆಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ spiritual cruise, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋ ನಿಮ್ಮದು ವೃಷಭ ರಾಶಿ ಆಗಿದ್ದರೆ ಅಥವಾ ವೃಷಭ ಲಗ್ನ ನಿಮ್ಮದು ಆಗಿದ್ದರೆ ಎರಡರಲ್ಲಿ ಒಂದರೊಳಗೆ ಖಂಡಿತ ವೀಕ್ಷಣೆ ನೀವು ಮಾಡ್ಬೋದು ವಿಡಿಯೋವನ್ನು. ಓಕೆ, ನಿಮ್ಮ ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ನಾವು ನೋಡಬೇಕು ಅಂತ ಇದ್ದೇವೆ. ಸೊ ಮೊದಲೇ ಹೇಳ್ತೇನೆ, ಗೋಚರ ಫಲ ಜಗತ್ತಲ್ಲಿ ಯಾರೇ ಮಾಡಿದರೂ ಕೂಡ ಅದು ಕೇವಲ ಜನರಲ್ ಫಲ, ಜಾತಕ ಫಲ ಅಲ್ಲ. ನಿಮಗೆ ಸಂಪೂರ್ಣ ನಿಮ್ಮ ವೈಯಕ್ತಿಕ ವಿಚಾರ ಗೊತ್ತಾಗಬೇಕು ಗೊತ್ತಾಗಬೇಕು ಅಂತಂದರೆ ನೀವು ಜಾತಕ ಪರಿಶೀಲನೆ ಮಾಡಿಸಬೇಕು. ಇದು ಜನರಲ್ ಫಲ, ತರ್ಟಿ ಫೋರ್ಟಿ ಪರ್ಸೆಂಟ್ ಅಪ್ಲೈ ಆಗುತ್ತೆ. ಸೊ ಮೊದಲನೇದಾಗಿ ಈ ತಿಂಗಳಲ್ಲಿ ಯಾವೆಲ್ಲ ಗ್ರಹಗಳು ಯಾವಾಗ ಯಾವಾಗ ಸಂಚಾರ ಆಗ್ತಿದ್ದಾರೆ ನಾವು ನೋಡಿ ಬರೋಣ. ರವಿ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಹದಿನೇಳನೇ ತಾರೀಕಿಗೆ ಪ್ರವೇಶ ಆಗ್ತಾರೆ ಮತ್ತು ಕುಜ ಇಪ್ಪತ್ತೇಳನೇ ತಾರೀಕು ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಆಗ್ತಾರೆ. ಬುಧ ಮೂರನೇ ತಾರೀಕಿಂದ ತುಲಾ ರಾಶಿಯಲ್ಲಿರ್ತಾರೆ, ಇಪ್ಪತ್ನಾಲ್ಕನೇ ತಾರೀಕು ಆದ ಮೇಲೆ ವೃಶ್ಚಿಕ ರಾಶಿಗೆ ಹೋಗ್ತಾರೆ. ಶುಕ್ರ ಒಂಬತ್ತನೇ ತಾರೀಕುವರೆಗೆ ಸಿಂಹ ರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶ ಆಗ್ತಾರೆ. ಓಕೆ, ಇದಿಷ್ಟು ಗ್ರಹ ಸಂಚಾರ ವಿಚಾರ ಆಯಿತು. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ವೃಷಭ ರಾಶಿ, ವೃಷಭ ಲಗ್ನ. ಸೊ ಮೊದಲದಾಗಿ ನಾಲ್ಕನೇ ಮನೆಯಲ್ಲಿ ನಾಲ್ಕನೇ ಅಧಿಪತಿ ನಿಮಗೆ ರವಿ ಆಗ್ತಾರೆ, ಫೋರ್ತ್ ಲಾರ್ಡ್. ಪಂಚಮ ಸ್ಥಾನದಲ್ಲಿ ಇರ್ತಾರೆ ಹದಿನೇಳನೇ ತಾರೀಕುವರೆಗೆ. ಸೊ ಹದಿನೇಳನೇ ತಾರೀಕುವರೆಗೆ ಏನೆಲ್ಲ ಫಲ ಇದೆ ರವಿಯಿಂದ ಅಂತ ನೀವು ಕೇಳಿದರೆ, ಇನ್ವೆಸ್ಟ್ಮೆಂಟ್ ಎಲ್ಲ ವಿಚಾರಗಳಿಗೆ ಅನುಕೂಲ ಆಗಿದೆ. ನೀವು ಲ್ಯಾಂಡ್ ಖರೀದಿ ಮಾಡಬೇಕಾ, ಪ್ರಾಪರ್ಟಿ ಖರೀದಿ ಮಾಡಬೇಕಾ, ವಾಹನ ಖರೀದಿ ಮಾಡಬೇಕಾ, ಇದಕ್ಕೆಲ್ಲ ಹದಿನೇಳನೇ ತಾರೀಕುವರೆಗೆ ತುಂಬ ಚೆನ್ನಾಗಿ ಯೋಗ ಇದೆ. ವಿದ್ಯಾರ್ಥಿಗಳಿಗೆ ಕೂಡ ಚೆನ್ನಾಗಿದೆ, ಮಕ್ಕಳ ವಿಚಾರದಲ್ಲಿ ಕೂಡ ಚೆನ್ನಾಗಿದೆ ಹದಿನೇಳನೇ ತಾರೀಕುವರೆಗೆ. ಓಕೆ, ಹದಿನೇಳನೇ ತಾರೀಕು ಆದ ಮೇಲೆ ಆರನೇ ಮನೆಗೆ ನೀಚ ರವಿ ಆಗ್ತಾರೆ. ಅಲ್ಲಿ ಸ್ವಲ್ಪ ಎಚ್ಚರಿಕೆ ನೀವು ವಹಿಸಬೇಕು. ಏನು ಎಚ್ಚರಿಕೆ ಅಂತಂದರೆ, ನಿಮ್ಮ ತಾಯಿ ಅಥವಾ ಮನೆಯವರ ಆರೋಗ್ಯ ಕಡೆಗೆ ಸ್ವಲ್ಪ ಹೆಚ್ಚು ಗಮನ ವಹಿಸಬೇಕು. ಮತ್ತು ಲ್ಯಾಂಡ್, ಪ್ರಾಪರ್ಟಿ, ವಾಹನ, ವೆಹಿಕಲ್ ಈ ಇದರ ಡೀಲಿಂಗ್ಸ್ ಎಲ್ಲ ಈ ಹದಿನೇಳನೇ ತಾರೀಕು ನಂತರ ಅನುಕೂಲ ಕೊಡೋದಿಲ್ಲ, ಮಾಡಬೇಡಿ. ಓಕೆ, ಇನ್ನು ನೀವು ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗಿರೋ ಪರಿ ಅವಶ್ಯಕತೆ ಬರುತ್ತೆ. ಸುಖ ಬರಬೇಕಾದ್ರೆ ಹದಿನೇಳನೇ ತಾರೀಕು ನಂತರ ಸುಲಭವಾಗಿ ಬರೋದಿಲ್ಲ. ಸೆವೆಂಟೀನ್ತ್ ನಂತರ ತುಂಬ ಹಾರ್ಡ್ ವರ್ಕ್ ನೀವು ಮಾಡಬೇಕು. ಇನ್ನು ನಿಮ್ಮ ತಾಯಿಗೆ ಅಥವಾ ಮನೆಯವರಿಗೆ ಆರೋಗ್ಯ ಗಮನ ವಹಿಸಿ ಅಂತ ಹೇಳಿದರೆ, ಪ್ಲಸ್ ಅವರ ಜೊತೆ ಕಲಹ ಮನಸ್ತಾಪಗಳು ಕೂಡ ಆಗಬಹುದು. ಇನ್ನು ನಿಮ್ಮ ವೈಯಕ್ತಿಕ ಆರೋಗ್ಯ ಕೂಡ ಸ್ವಲ್ಪ ಗಮನ ವಹಿಸಿ, ಎಚ್ಚರಿಕೆ ವಹಿಸಿ, ನೆಗ್ಲೆಕ್ಟ್ ಮಾಡಬೇಡಿ. ಆದರೆ ನಿಮ್ಮ ವೈಯಕ್ತಿಕ ಆರೋಗ್ಯಕ್ಕೆ ಒಂದು ವೇಳೆ ಸಮಸ್ಯೆ ಆದರೂ ಕೂಡ, ಅಥವಾ ನಿಮ್ಮ ತಾಯಿ ಅಥವಾ ನಿಮ್ಮ ಮನೆಯವರ ಆರೋಗ್ಯಕ್ಕೆ ಸಮಸ್ಯೆ ಆದರೂ ಕೂಡ ಅದು ರಿಕವರ್ ಆಗುತ್ತೆ, ಬೆಟರ್ ಆಗುತ್ತೆ. ಯಾಕೆ ಬೆಟರ್ ಆಗುತ್ತೆ? ಯಾಕೆಂದರೆ ಗುರು ರವಿಯನ್ನು ನೋಡ್ತಾ ಇದ್ದಾರೆ, ದೃಷ್ಟಿ ಹಾಕ್ತಾ ಇದ್ದಾರೆ ತನ್ನ ಪಂಚಮ ದೃಷ್ಟಿಯಿಂದ. ಸೊ ಸ್ವಲ್ಪ ಬೆಟರ್ಮೆಂಟ್ ಆಗುತ್ತೆ, ಸಮಸ್ಯೆ ಬಂದರೂ ಕೂಡ ಚಿಂತೆ ಮಾಡಬೇಡಿ. ಬಟ್ ಎಲ್ಲ ಶುಭ ಕಾರ್ಯಗಳು, ಶುಭ ಕೆಲಸಗಳು ಮಾಡಲಿಕ್ಕಿಲ್ಲ, ಲ್ಯಾಂಡ್, ಪ್ರಾಪರ್ಟಿ, ಎಜುಕೇಷನ್, ಎವ್ರಿಥಿಂಗ್, ಪ್ರೀತಿ ಪ್ರೇಮ ಎಲ್ಲ ವಿಚಾರಗಳಿಗೆ ಹದಿನೇಳನೇ ತಾರೀಕುವರೆಗೆ ಅನುಕೂಲ ಇದೆ. ಹದಿನೇಳನೇ ತಾರೀಕು ನಂತರ, ಸೆವೆಂಟೀನ್ತ್ ನಂತರ ಪ್ರಾಪರ್ಟಿ, ಲ್ಯಾಂಡ್ ವಿಚಾರಗಳಿಗೆ ಹೋಗಬೇಡಿ, ಆಯಿತಾ? ಇನ್ನು ಕುಜ ಕುಜ ನಿಮ್ಮ ಹನ್ನೆರಡನೇ ಮತ್ತು ಏಳನೇ ಅಧಿಪತಿಯಾಗಿ ಆರನೇ ಮನೆಯಲ್ಲಿ ಇರ್ತಾರೆ ಇಪ್ಪತ್ತೇಳನೇ ತಾರೀಕುವರೆಗೆ. ಸೊ ಇಪ್ಪತ್ತೇಳು ತಾರೀಕುವರೆಗೆ ಏನು ವಿಚಾರ ಅಂತಂದರೆ, ಸ್ವಲ್ಪ ವರ್ಕ್ ವರ್ಕಲ್ಲಿ ಸ್ವಲ್ಪ ವರ್ಕಲ್ಲಿ ಟೆನ್ಷನ್ ಹೆಚ್ಚಾಗ್ಬೋದು. ವರ್ಕಲ್ಲಿ ಸಮಸ್ಯೆ ಆಗೋದಿಲ್ಲ, ದೊಡ್ಡ ಪ್ರಮಾಣ ಸಮಸ್ಯೆ ಏನಾಗೋದಿಲ್ಲ ವರ್ಕಲ್ಲಿ, ಆದರೆ ಟೆನ್ಷನ್ಗಳು ಹೆಚ್ಚಾಗ್ಬೋದು. ನಿಮಗೆ ಮದುವೆ ಆಗಿದೆ ಅಂತಂದರೆ ಅವರ ಜೊತೆಗೆ ಈ ತಿಂಗಳು ಇಪ್ಪತ್ತೇಳನೇ ತಾರೀಕುವರೆಗೆ ಕಲಹ ಮನಸ್ತಾಪಗಳು ಆಗಬಹುದು. ಆದರೆ ಅದು ಕೂಡ ಬೆಟರ್ ಆಗೋ ಚಾನ್ಸ್ಗಳು ಇದೆ. ಜಗಳ ವೈಯಕ್ತಿಕ ಜಾತಕದಲ್ಲಿ ತೊಂದರೆ ಇದೆ ಅಂತಂದರೆ ಹೆಚ್ಚು ಸಮಸ್ಯೆ ಆಗುತ್ತೆ. ಬಟ್ ಗೋಚಾರ ಪ್ರಕಾರ ಜಗಳ ಆಯಿತು ಅಂದರೆ ಅದು ಕೂಡ ಬೆಟರ್ ಆಗುತ್ತೆ, ಯಾಕೆಂದರೆ ಗುರುವಿನ ದೃಷ್ಟಿ ಇದೆ ಅಲ್ಲ, ಸೊ ಸ್ವಲ್ಪ ಬೆಟರ್ ಆಗುತ್ತೆ. ಅದು ಜಗಳ ಆದರೂ ಕೂಡ ಸ್ವಲ್ಪ ಅದು ಸ್ವಲ್ಪ ತಾಳ್ಮೆ ವಹಿಸಿ ಅಷ್ಟೇ, ಸ್ವಲ್ಪ ತಾಳ್ಮೆ ವಹಿಸಿ. ಯಾರಿಗೆ ಡಯಾಬಿಟಿಸ್ ಇದೆ ಸ್ವಲ್ಪ ಹೆಚ್ಚು ಆಗ್ಬೋದು, ಶುಗರ್ ಲೆವೆಲ್ ಇಂಬ್ಯಾಲೆನ್ಸ್ ಆಗ್ಬೋದು. ಓಕೆ, ಇನ್ನು ನಿಮಗೊಂದು ಮಾತು ಹೇಳ್ತಾರೆ ಈ ತಿಂಗಳಲ್ಲಿ ಏನಂತಂದರೆ ಸಕ್ಸಸ್ ಆಫ್ಟರ್ ಟ್ರಬಲ್ ಅಂತ. ಈ ತಿಂಗಳು ನಿಮಗೇನಾದರೂ ಸಿಗುತ್ತೆ ಅಂತಂದರೆ ಅದು ತುಂಬ ಕಠಿಣವಾದ ಪರಿಶ್ರಮದ ನಂತರ ಸಿಗುತ್ತೆ, ಸುಲಭವಾಗಿ ಸಿಗೋದಿಲ್ಲ. ಓಕೆ, ಹೊರಗಿನ ವ್ಯಕ್ತಿ ಜೊತೆಗೆ ಜಗಳ ಕೂಡ ಆಗುವ ಚಾನ್ಸ್ಗಳು ಇರುತ್ತೆ. ಓಕೆ, ಮತ್ತು ಮತ್ತು ರವಿಯಿಂದ ಇನ್ ಕೇಸ್ ನಿಮಗೆ ಆರೋಗ್ಯ ಸಮಸ್ಯೆ ಬಂದಿದ್ದರೂ ಕೂಡ ಇಪ್ಪತ್ತೇಳನೇ ತಾರೀಕು ನಂತರ ಸ್ವಲ್ಪ ಕುಜ ಆ ಆರೋಗ್ಯ ಸಮಸ್ಯೆಯನ್ನು ಬೆಟರ್ ಮಾಡ್ತಾರೆ ಬೆಟರ್ ಮಾಡ್ತಾರೆ after twenty seventh. So so ಈ ಹದಿನೇಳು ತಾರೀಕು ಹದ್ ಸೊ ಸೊ ಸೆವೆಂಟೀನ್ತಿಂದ ಟ್ವೆಂಟಿ ಸೆವೆಂತ್ವರೆಗೆ ನಿಮಗೆ ಹೆಲ್ತ್ ಇಶ್ಯೂ ಬಂದರೆ, ಸೊ ಟ್ವೆಂಟಿ ಸೆವೆಂತ್ ನಂತರ ನಿಮಗೆ ರಿಕವರ್ ಸ್ವಲ್ಪ ಆಗುತ್ತೆ. ಓಕೆ, ಚಿಂತೆ ಇಲ್ಲ, ಹೆಲ್ತ್ ಬೆಟರ್ ಆಗುತ್ತೆ, ಕಾರ್ಯ ಸಫಲತೆ ಆಗುತ್ತೆ, ಚಿಂತೆ ಇಲ್ಲ. ಇನ್ನು ಏಳನೇ ಮನೆಗೆ ಬರ್ತಾರೆ ಕುಜ ಇಪ್ಪತ್ತೇಳು ಆದ ಮೇಲೆ. ಆಗ ಮದುವೆ ಆಗದಿರುವವರಿಗೆ ಮದುವೆ ಆಗುವ ಯೋಗ ಇದೆ, ಖಂಡಿತವಾಗಿ ಮುಂದೆ ಹೋಗ್ಬೋದು. ಮತ್ತು ಮತ್ತು ಆಲ್ರೆಡಿ ಮದುವೆ ಆಗಿದ್ದರೆ ನೀವು ಮಾತ್ರ ಸಂಪೂರ್ಣ ತಿಂಗಳು, ನನ್ನ ಪ್ರಕಾರ ಮದುವೆ ಆದವರು ಸಂಪೂರ್ಣ ತಿಂಗಳು ಜಗಳ ಮನಸ್ತಾಪಗಳ ಬಗ್ಗೆ ಸ್ವಲ್ಪ ಕೇರ್ಫುಲ್ ವಹಿಸಲೇಬೇಕು. ಓಕೆ, ನನ್ನ ಪ್ರಕಾರ. ಅಥವಾ ಬಿಸ್ನೆಸ್ ಪಾರ್ಟ್ನರ್ ಜೊತೆ ಕೂಡ ಸ್ವಲ್ಪ ಹೆಚ್ಚು ಗಮನ ವಹಿಸಬೇಕು. ಮತ್ತು ಇಪ್ಪತ್ತೇಳು ಆದ ಮೇಲೆ ಇಪ್ಪತ್ತೇಳು ಆದ ಮೇಲೆ ನಾನು ಹೇಳಿದೆ, ಒಂದು ವೇಳೆ ನಿಮಗೆ ಆರೋಗ್ಯ ಸಮಸ್ಯೆ ಇದ್ದರೆ ಅದು ರಿಕವರ್ ಆಗುತ್ತೆ ಅಂತ. ಆದರೆ ಕಣ್ಣು ನೋವು ಬರುವ ಚಾನ್ಸ್ ಇರುತ್ತೆ ಮತ್ತು ಹೊಟ್ಟೆನೋ ಸ್ವಲ್ಪ ಪ ಬರ್ಬೋದಷ್ಟೇ. ಎರಡು ಎರಡು ವಿಚಾರಗಳು ಸ್ವಲ್ಪ ಎಚ್ಚರಿಕೆ ವಹಿಸಿ. ಸ್ವಲ್ಪ ಕಣ್ಣು ಕಣ್ಣು ನೋವು ಬರ್ಬೋದು ಅಥವಾ ಸ್ವಲ್ಪ ಹೊಟ್ಟೆ ನೋವು ಬರ್ಬೋದು, ಎರಡರಲ್ಲಿ ಒಂದು ಸಣ್ಣ ಪುಟ್ಟ ಅದು ಕಂಟಿನ್ಯೂ ಇರ್ಬೋದು, ಅದೊಂದು ವಿಚಾರ. ನೆಕ್ಸ್ಟ್ ಬುಧನ ಫಲ. ಬುಧ ಗ್ರಹ ಎರಡನೇ ಮತ್ತು ಐದನೇ ಅಧಿಪತಿಯಾಗಿ ಆರನೇ ಮನೆಯಲ್ಲಿ ಇರ್ತಾರೆ. ಅಂದರೆ ಆರನೇ ಮನೆಗೆ ಹೋಗ್ತಾರೆ ಮೂರನೇ ತಾರೀಕಿನ ನಂತರ. ಮೂರನೇ ತಾರೀಕು ನಂತರ ಆರನೇ ಮನೆಗೆ ಮನೆಗೆ ಬುಧ ಬರ್ತಾರೆ, ಆರನೇ ಮನೆಗೆ. ಆಗ ಮೂರನೇ ತಾರೀಕುವರೆಗೆ ತುಂಬ ಫೈನಾನ್ಷಿಯಲಿ ಬೆಟರ್ ಕೊಡ್ತಾರೆ ಬುಧ. ಆಫ್ಟರ್ ಥರ್ಡ್ ಏನಾಗುತ್ತೆ ನಾವು ನೋಡೋಣ. ವಿದ್ಯಾರ್ಥಿಗಳು, ಎಸ್ಪೆಷಲಿ ವಿದ್ಯಾರ್ಥಿಗಳು ಹೆಚ್ಚಿನ ಫೋಕಸ್ ಮಾಡಿಕೊಳ್ಳುವ ಅವಶ್ಯಕತೆ ಇರುತ್ತೆ. ಕೇರ್ಲೆಸ್ ನೀವೇನಾದರೂ ಮಾಡಿದ್ರಿ ಅಂತಂದರೆ ನೀವು ಸಮಸ್ಯೆಯನ್ನು ಮಾಡ್ಕೋತೀರಿ. ಓಕೆ, ಸಮಸ್ಯೆಯನ್ನು ಮಾಡ್ಕೋತೀರಿ. ಆದರೆ ಮೂರನೇ ತಾರೀಕು ನಂತರ ಬುಧ ನಿಮಗೆ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ ಫೋಕಸ್ ಜಾಸ್ತಿ ಮಾಡಿ, ಇಲ್ಲಂದರೆ ಅಡೆತಡೆಗಳು ಬರುತ್ತೆ ಅಂತ. ಆದರೆ ಹದಿನೇಳನೇ ತಾರೀಕುವರೆಗೆ ರವಿ ಸಪೋರ್ಟಿವ್ ಇದ್ದಾರೆ ವಿದ್ಯಾರ್ಥಿಗಳಿಗೆ. ಹಾಗಾಗಿ ಓವರಾಲ್ ನೋಡಲಿಕ್ಕೆ ಹೋದರೆ ಸೆವೆಂಟೀನ್ತ್ವರೆಗೆ ವಿದ್ಯಾಭ್ಯಾಸ ಸಮಸ್ಯೆ ಇಲ್ಲ. ಆದರೆ ಸೆವೆಂಟೀನ್ತ್ ನಂತರ ಹೆಚ್ಚು ಡಬಲ್ ಎಫರ್ಟ್ ನಿಮ್ಮದು ಅವಶ್ಯಕತೆ ಇರುತ್ತೆ ಹಾಕುವಂಥದ್ದು ಆಫ್ಟರ್ ಸೆವೆಂಟೀನ್ತ್. ಪ್ರೀತಿ ಪ್ರೇಮ ಏನಾದರೂ ಇದ್ದರೆ ಅದು ಬುಧನಿಂದ ಸಮಸ್ಯೆ ಸ್ವಲ್ಪ ಕಾಣುತ್ತೆ, ಅಂದರೆ ಜಗಳ ಆಗ್ಬೋದು ಅಂತ. ಆದರೆ ರವಿ ಅದಕ್ಕೆ ಸಪೋರ್ಟಿವ್ ಇದ್ದಾರಲ್ಲ, ರವಿ ಸೆವೆಂಟೀನ್ತ್ವರೆಗೆ ಸಪೋರ್ಟಿವ್ ಇದ್ದರೆ ಲವ್ ವಿಚಾರಕ್ಕೆ, ಅಂದರೆ ಪ್ರೀತಿ ಪ್ರೇಮದ ಜೊತೆ ಜಗಳ ಆಗೋದಿಲ್ಲ ಅಂತ. But Budha after third only, after third October ಒಂದು ಜಗಳ ಆಗ್ಬೋದು ಅಂತ ನಾವು ಹೇಳ್ ಹೇಳ್ತೇವೆ. ಆದರೆ ಅದರ ಅರ್ಥ ಏನು ಅಂತಂದರೆ ಮೂರನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೆ ಏನು ಚಿಂತೆ ಆಗೋದಿಲ್ಲ. ಸೆವೆಂಟೀನ್ತ್ ನಂತರನೇ ನೀವು ಹೆಚ್ಚು ಕೇರ್ಫುಲ್ ವಹಿಸಬೇಕು. ನಿಮ್ಮ ಪಾರ್ಟ್ನರ್ ಜೊತೆಗೆ, ಲವರ್ ಜೊತೆಗೆ ಜಗಳ ಹೆಚ್ಚು ಆಗ್ಬೋದು ಅದಕ್ಕೆ, ಅಥವಾ ಮಕ್ಕಳ ಜೊತೆಗೆ ಹೆಚ್ಚು ಕಲಹ ಆಗ್ಬೋದು ಹದಿನೇಳು ಆದ ಮೇಲೆ, ಆಫ್ಟರ್ ಸೆವೆಂಟೀನ್ತ್. ಯಾಕಂದರೆ ಬುಧನೂ ಕೊಡ್ತಾರೆ ಜಗಳ, ರವಿಯು ಕೊಡ್ತಾರೆ ಯಾವಾಗ? ಸೆವೆಂಟೀನ್ತ್ ಆದ ಮೇಲೆ. ಸೊ ಹೆಚ್ಚು ಕೇರ್ಫುಲ್ ವಹಿಸಿ, ಆಫ್ಟರ್ ಸೆವೆಂಟೀನ್ತ್ ಹೆಚ್ಚು ಜಗಳ ಮನಸ್ತಾಪಗಳಾಗ್ಬೋದು. ಇನ್ವೆಸ್ಟ್ಮೆಂಟ್ ಮಾಡುವವರು ಕೇರ್ಫುಲ್ ವಹಿಸಿ. ಈ ತಿಂಗಳು ಹೊಸ ಹೊಸ ಇನ್ವೆಸ್ಟ್ಮೆಂಟಿಗೆ ಹೋಗಬೇಡಿ. ಆಲ್ರೆಡಿ ನೀವು ಇನ್ವೆಸ್ಟ್ ಮಾಡಿದ್ದೀರಿ ಆಲ್ರೆಡಿ ನೀವು ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದರೆ ಮುಂಚೆನೇ ಹದಿನೇಳನೇ ತಾರೀಕುವರೆಗೆ ರವಿ ನಿಮಗೆ ಅದಕ್ಕೆ ಬೆನಿಫಿಟ್ ಕೊಡ್ತಾರೆ. ಆದರೆ ಬುಧ ಈ ತಿಂಗಳು ಹೊಸ ಇನ್ವೆಸ್ಟ್ಮೆಂಟ್ ಈ ತಿಂಗಳು ಪೂರ್ತಿ ಮಾಡಬೇಡಿ ಅಂತ ಬುಧ ನಿಮಗೆ ಹೇಳ್ತಾರೆ. ಹೊಸ ಇನ್ವೆಸ್ಟ್ಮೆಂಟ್ ಆಲ್ರೆಡಿ ಮುಂಚೆ ಮಾಡಿದ್ದಕ್ಕೆ ಸಕ್ಸಸ್ ಬರುತ್ತೆ, ಹೊಸ ಇನ್ವೆಸ್ಟ್ಮೆಂಟ್ ಅನುಕೂಲಕರ ಇಲ್ಲ.
ಓಕೆ, ಮತ್ತು ಒಂದು ಒಳ್ಳೆ ಕ್ವಾಲಿಟಿ ನಿಮ್ಮದು ಏನಿರುತ್ತೆ ಈ ತಿಂಗಳಲ್ಲಿ ಅಂತಂದರೆ, ನಿಮ್ಮ ಶತ್ರು ಯಾರೇ ಇದ್ದರೂ ಕೂಡ ಆ ಶತ್ರು ಜೊತೆಗೆ ಒಳ್ಳೆ ನೀವು ಬಾಂಡಿಂಗನ್ನು ಇಟ್ಕೋತೀರಿ. ಅಂದರೆ ನಿಮ್ಗೆ ಗೊತ್ತಿರುತ್ತೆ ಹೇಗೆ ಕಂಟ್ರೋಲ್ ಮಾಡೋದು ಅಂತ ಆ ಒಂದು ಕ್ಲ್ಯಾಶನ್ನು. ಅದು ಬುಧ ನಿಮಗೆ ತುಂಬ ತುಂಬ ಅನುಕೂಲಕರ ಅದಕ್ಕೆ ಮಾಡಿಕೊಡ್ತಾರೆ, how to deal with your enemy ಅಂತ. ಅದು ಒಳ್ಳೆದಿದೆ. ಮತ್ತು after after twenty fourth twenty fourth ಆದ ಮೇಲೆ, ಇಪ್ಪತ್ತೇಳನೇ ತಾರೀಕು ಆದ ಮೇಲೆ ಈಗ ನಿಮಗೆ ಇನ್ವೆಸ್ಟ್ಮೆಂಟ್ ಏನಾದರೂ ಮಾಡಬೇಕು ಅಂತಂದರೆ ಮಾಡಿ, ಪರವಾಗಿಲ್ಲ. ಆಫ್ಟರ್ ಟ್ವೆಂಟಿ ಫೋರ್ತ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಖಂಡಿತವಾಗಿ ಆಗ ಮಾಡಿ, ಟ್ವೆಂಟಿ ಫೋರ್ತ್ ನಂತರ. ಅದಕ್ಕಿಂತ ಮುಂಚೆ ಮಾಡಬೇಕು ಅಂತಂದರೆ ಜಾತಕ ತೋರಿಸ್ಕೊಂಡು ಮಾಡಿ ಅಷ್ಟೇ. ಸೊ ಇನ್ವೆಸ್ಟ್ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ ತುಂಬ ಸಮಸ್ಯೆ ಆಗ್ತಿತ್ತು ಇದಕ್ಕಿಂತ ಮುಂಚೆ ಅಂತಂದರೆ ಆಫ್ಟರ್ ಟ್ವೆಂಟಿ ಫೋರ್ತ್ ಸರಿಯಾಗುತ್ತೆ, ಚಿಂತೆ ಇಲ್ಲ. ಆಫ್ಟರ್ ಟ್ವೆಂಟಿ ಫೋರ್ತ್ ವಿದ್ಯಾರ್ಥಿಗಳಿಗೆ ಚೆನ್ನಾಗಿರುತ್ತೆ. ಪ್ರೀತಿ ಪ್ರೇಮದ ತುಂಬ ಜಗಳ ಆಗ್ತಿತ್ತು ಅಂದರೆ ಅದು ಕೂಡ ಸರಿಯಾಗುತ್ತೆ ಟ್ವೆಂಟಿ ಫೋರ್ತ್ ನಂತರ. ಇನ್ವೆಸ್ಟ್ಮೆಂಟಿಗೆ ಕೂಡ ಒಳ್ಳೆಯದು. ಹಣ ಕೂಡ ಧನ ಕೂಡ ತುಂಬ ಚೆನ್ನಾಗಿ ಸಂಪಾದನೆ ಕೊಡ್ತಾರೆ ಬುಧ ಇಪ್ಪತ್ತ ನಾಲ್ಕನೇ ತಾರೀಕು ನಂತರ. ಆದರೆ ಒಂದು ನೆಗೆಟಿವ್ ಇದೆ, ಏನು ಅಂತಂದರೆ ಇಪ್ಪತ್ನಾಲ್ಕು ಆದ ಮೇಲೆ ಯಾರ ಜೊತೆಯಾದರೂ ಭಿನ್ನಾಭಿಪ್ರಾಯಗಳು ಆಗುವ ಚಾನ್ಸ್ಗಳು ಅದು ಕಂಟಿನ್ಯೂ ಆಗುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಟ್ಟು ಜಗಳ ಆಗುವಂಥದ್ದು, ಅದೊಂದು ಗಮನ ವಹಿಸಬೇಕಷ್ಟೆ. ನೆಕ್ಸ್ಟ್, ಶುಕ್ರ ನಿಮ್ಮ ಒಂದನೇ ಮತ್ತು ಆರನೇ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿರ್ತಾರೆ ಒಂಬತ್ತನೇ ತಾರೀಕುವರೆಗೆ, ನಂತರ ಐದನೇ ಮನೆಗೆ ಬರ್ತಾರೆ. ಸೊ ಇಲ್ಲಿ ನೋಡಿ, ನಿಮ್ಮ ಮನೆಯವರ ಜೊತೆಗೆ ಅಥವಾ ತಾಯಿ ಜೊತೆಗೆ ಕ್ಲ್ಯಾಶ್ ಆಗ್ಬೋದು, ಜಗಳಗಳು ಬರ್ಬೋದು ಮತ್ತು ಅದೊಂದು ಕೇರ್ಫುಲ್ ವಹಿಸಿ. ಮತ್ತು ಪ್ರಾಪರ್ಟಿ ಖರೀದಿ ಮಾಡಲಿಕ್ಕಿದ್ರೆ ಅದಕ್ಕೆ ಯೋಗ ಇದೆ. ಅದು ರವಿ ಕೂಡ ಪಾಸಿಟಿವ್ ಇದ್ರಲ್ಲ, ಶುಕ್ರ ಕೂಡ ಪಾಸಿಟಿವ್ ಇದ್ದಾರೆ. ಶುಕ್ರ ಒಂಬತ್ತರ ಒಂಬತ್ತು ತಾರೀಕುವರೆಗೆ ಪಾಸಿಟಿವ್ ಇದ್ದರೆ ರವಿ ಹದಿನೇಳವರೆಗೆ ಪಾಸಿಟಿವ್. ಸೊ ರಫ್ಲಿ ಫೋರ್ಟೀನ್ತ್ವರೆಗೆ ನೀವು ಪ್ರಾಪರ್ಟಿ ಡೀಲಿಂಗ್ಸ್, ಸೆವೆಂಟೀನ್ತ್ವರೆಗೆ ಪ್ರಾಪರ್ಟಿ ಡೀಲಿಂಗ್ಸ್ ಮಾಡ್ಬೋದು. ಸೆವೆಂಟೀನ್ತ್ವರೆಗೆ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ರವಿ ಮತ್ತು ಶುಕ್ರ ಎರಡೂ ಕೂಡ ಸಪೋರ್ಟಿವ್ ಇದ್ದಾರೆ. ಆಬ್ಸ್ಟ್ರಕಲ್ಸ್ ಪರವಾಗಿಲ್ಲ. ಹೆಲ್ತ್ ಸ್ವಲ್ಪ ಕೇ ಹೆಲ್ತ್ ಸ್ವಲ್ಪ ನಾನು ಹೇಳ್ದಲ್ಲ, ನಿಮ್ಮ ಮನೆಯವರು ಸ್ವಲ್ಪ ಗಮನವಹಿಸಿ, ಮನೆಯವರು ಮತ್ತು ತಾಯಿದು ಹೆಲ್ತ್ ಈ ತಿಂಗಳಲ್ಲಿ ಪೂರ್ತಿ, ಈ ತಿಂಗಳು ಪೂರ್ತಿ. ಓಕೆ, ಮತ್ತು ಒಂಬತ್ತು ಆದ ಮೇಲೆ ಶುಕ್ರ ನೀಚ ಆಗ್ತಾರೆ, ಇದು ಸ್ವಲ್ಪ ಹೆಚ್ಚು ಕೇರ್ಫುಲ್ ಬೇಕು. ಓಕೆ, ಯಾಕಂದರೆ ಲಗ್ನಾಧಿಪತಿ ಅಂದರೆ ರಾಶಿಯಾಧಿಪತಿ ನಿಮ್ಮದು ನೀಚ ಆಗೋದು ಅಲ್ವಾ.
ಹಾಗಿದ್ದಾಗ ನೀವು ಒಂಬತ್ತನೇ ತಾರೀಕು ಆದಮೇಲೆ ವಿಶೇಷವಾಗಿ ನಿಮ್ಮ ಆರೋಗ್ಯ ವಿಚಾರವಾಗಿ ಗಮನ ವಹಿಸಲೇಬೇಕು. ಓಕೆ, ಯಾಕಂದರೆ ನಾನು ಆಗ ಹೇಳಿದೆ, ರವಿ ನಿಮಗೆ ಆರೋಗ್ಯ ಸಮಸ್ಯೆ ಕೊಟ್ಟರೂ ಕೂಡ ರಿಕವರ್ ನಿಮ್ಮನ್ನು ಮಾಡ್ತಾರೆ ಅಂತ ಬೆಟರಾಗಿ, ಯಾಕಂದರೆ ಗುರು ಗುರು ದೃಷ್ಟಿ ಇದೆ ಅಂತ, ಗುರುದೃಷ್ಟಿ ಇದೆ ಅಂತ. ಆದರೆ ನಿಮ್ಮ ಒಂದನೇ ಅಧಿಪತಿಯೇ ನೀಚ ಆಗುವ ಕಾರಣ ನೀವು ನಿಮ್ಮ ಹೆಲ್ತ್ ರಿಕವರ್ ಆಗುತ್ತೆ ಅಂತ ಇದ್ದರೂ ಕೂಡ ನೀವು ತುಂಬ ಕೇರ್ಫುಲ್ ವಹಿಸಲೇಬೇಕು ನಿಮ್ಮ ಆರೋಗ್ಯ ವಿಚಾರವಾಗಿ. ಓಕೆ, ಕೇರ್ಫುಲ್ ವಹಿಸಲೇಬೇಕು. ಯಾಕೆ? ಯಾಕಂದರೆ ಒಂದನೇ ಅಧಿಪತಿ ನೀಚ ಆಗ್ತಾರಲ್ಲ, ಸೊ ಕೇರ್ಫುಲ್ ರಿಗಾರ್ಡಿಂಗ್ ಹೆಲ್ತ್. ಮಕ್ಕಳ ವಿಚಾರದಲ್ಲಿ ಅಷ್ಟು ಅನುಕೂಲಕರ ಇಲ್ಲ ಒಂಬತ್ತನೇ ತಾರೀಕು ನಂತರ ಶುಕ್ರನಿಂದ. ಬಟ್ ರವಿದು ಸಪೋರ್ಟ್ ಇದೆ ಸೆವೆಂಟೀನ್ತ್ವರೆಗೆ. ಹಾಗೆ ಸೆವೆಂಟೀನ್ತ್ವರೆಗೆ ಮಕ್ಕಳ ವಿಚಾರದಲ್ಲಿ ಸಮಸ್ಯೆ ಏನಾಗೋದಿಲ್ಲ. ಮಕ್ಕಳ ವಿಚಾರ, ಪಾರ್ಟ್ನರ್ ವಿಚಾರ ಏನು ಸಮಸ್ಯೆ ಆಗೋದಿಲ್ಲ ಸೆವೆಂಟೀನ್ತ್ವರೆಗೆ, ಯಾಕಂದರೆ ರವಿ ಸಪೋರ್ಟಿವ್ ಇದ್ದಾರೆ. ಸೆವೆಂಟೀನ್ತ್ ನಂತರ ಎಚ್ಚರಿಕೆ ವಹಿಸಿ ಅಷ್ಟೇ. ಸೆವೆಂಟೀನ್ ನಂತರ ಹೆಚ್ಚು ಸಮಸ್ಯೆ ಆಗುತ್ತೆ ಮಕ್ಕಳ ವಿಚಾರ ಮತ್ತು ಲವರ್ ವಿಚಾರ. ಇನ್ನು ವಿದ್ಯಾರ್ಥಿಗಳಿಗೆ ಹೆಚ್ಚು ಫೋಕಸ್ ಬೇಕು after after ninth. Okay, after ninth ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಫೋಕಸ್ ಮಾಡಿ, ಹೆಚ್ಚು ಪರಿಶ್ರಮ ಮಾಡಿ, ಇಲ್ಲಾಂದರೆ ನೀವು ಕೂಡ ಸಮಸ್ಯೆ ಮಾಡ್ಕೋಬೋದು. ಇನ್ನು investment, investment is not good. Investment ನಾ ಆಗ ಪದೇ ಪದೇ ರಿಪೀಟ್ ಮಾಡ್ತಿದ್ದೇನೆ, ನಾನು ನಿಮಗೆ ಪದೇ ಪದೇ ರಿಪೀಟ್ ಮಾಡ್ತಿದ್ದೇನೆ. ಬೇರೆ ಗ್ರಹ ಕೂಡ ಹಾಗೆ, ನಿಮ್ಮ ಬುಧ ಕೂಡ ಹೇಳ್ತಾರೆ, ಬೇರೆ ಗ್ರಹ ಕೂಡ ನಿಮಗೆ ಹೇಳ್ತಾರೆ, ಹೊಸ ಇನ್ವೆಸ್ಟ್ಮೆಂಟಿಗೆ ಇದು ಸಮಯ ಉತ್ತಮ ಅಲ್ಲ. ಸೆವೆಂಟೀನ್ತ್ವರೆಗೆ ಬೇಕಾದರೆ ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕುವರೆಗೆ ಬೇಕಾದರೆ ಲ್ಯಾಂಡಿಗೆ, ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡ್ಬೋದು. ಅಪಾರ್ಟ್ ಫ್ರಮ್ that ಅಥವಾ ವಾಹನಕ್ಕೆ ಇನ್ವೆಸ್ಟ್ ಮಾಡ್ಬೋದು. ಅಪಾರ್ಟ್ ಫ್ರಮ್ that ಕೆಲಸಕ್ಕೆ, ಬಿಸ್ನೆಸ್ಸಿಗೆ ಅಥವಾ ಮತ್ತೊಬ್ಬರಿಗೆ ಸಾಲ ಕೊಡೋದು, ಇದಕ್ಕೆಲ್ಲ ಯಾವುದಕ್ಕೂ ಹೋಗಬೇಡಿ. ಸ್ಟಾಕ್ ಮಾರ್ಕೆಟ್ ಎಲ್ಲ ಹೋಗಲೇಬೇಡಿ. ಓಕೆ, ಈ ತಿಂಗಳು ಪೂರ್ತಿ ಒಂಬತ್ತನೇ ತಾರೀಕು ನಂತರ, ಒಂಬತ್ತನೇ ತಾರೀಕು ನಂತರ ಹೊಸ ಇನ್ವೆಸ್ಟ್ಮೆಂಟ್ ಬೇಡ, ತೊಂದರೆಗೆ ನೀವು ಬೀಳ್ಬೋದು. ಆಯಿತಾ? ಮತ್ತು ಏನಾಗುತ್ತೆ ಅಂತಂದರೆ ಈ ತಿಂಗಳಲ್ಲಿ ನಿಮಗೆ ಮತ್ತೊಬ್ಬರಿಗೆ ನಿಮ್ಮ ಒಂದು ತಲೆಯಲ್ಲಿ ಏನಿದೆ ಅದು ಕನ್ವೇ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಓಕೆ, ನೀವೊಂದು ಇರ್ತೀರಿ ಯೋಚನೆಯಲ್ಲಿ, ಬಟ್ ಅದನ್ನು ಮತ್ತೊಬ್ಬರು ಹೇಗೆ ಕನ್ವೆ ಮಾಡೋದು ಅದು ನಿಮಗೆ ಸಮಸ್ಯೆ ಆಗಿಬಿಡುತ್ತೆ. ಅಂದರೆ ಮತ್ತೊಬ್ಬರಿಗೆ ನಿಮ್ಮ ಮಾತು ಅರ್ಥ ಆಗೋದಿಲ್ಲ ಅಂತ, ಅದು ಸಮಸ್ಯೆ. ಓಕೆ, ಅದು ಪರವಾಗಿಲ್ಲ, that is fine. But ನಾನು ಏನೆಲ್ಲ ಎಚ್ಚರಿಕೆ ಹೇಳಿದೆ ಗಮನವಹಿಸಿ. ಓವರಾಲ್ ನಿಮ್ಮದು ಕೆರಿಯರ್ ಹೇಗೆ ಇರುತ್ತೆ ನೀವು ಕೇಳಿದರೆ, ಕೆರಿಯರ್ ಪರವಾಗಿಲ್ಲ, ಕೆರಿಯರ್ ಚಿಂತೆ ಇಲ್ಲ. ಯಾಕೆಂದರೆ ನಿಮ್ಮ ದಶಮಾಧಿಪತಿ ಶನಿ ಲೆವೆಂತ್ ಹೌಸ್ ಇದ್ರಲ್ಲ, so it is very good. Career is not a problem. ಸಣ್ಣ ಪುಟ್ಟ ಅಡೆತಡೆಗಳು ಬರ್ಬೋದು, ನಾನು ಆಗಲೇ ಹೇಳಿದ ಹಾಗೆ. ಅದೆಲ್ಲ ಸ್ವಲ್ಪ ನೀವು ಕೇರ್ಫುಲ್ ವಹಿಸಿ, ಯಾವುದು ವಿಚಾರ, ಆರೋಗ್ಯ ವಿಚಾರ ಎಕ್ಸೆಟ್ರಾ, ಇನ್ವೆಸ್ಟ್ಮೆಂಟ್ ಹೊಸತ್ತು ಬೇಡ, ಇದೆಲ್ಲ ಸ್ವಲ್ಪ ಗಮನ ವಹಿಸಿ ಅಷ್ಟೇ, ಮತ್ತೇನು ಚಿಂತೆ ಇಲ್ಲ. ಇದು ಕೇವಲ ಜನರ ಫಲ, ಜಾತಕ ಫಲ ಅಲ್ಲ. ಹಾಗೆ ನಾನು ಆಗ ಪರಿಹಾರ ಅಂತ ಹೇಳಿದೆ. ಸೊ ನಿಮ್ಮ ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ತಿಂಗಳು ಪ್ರತಿ ತಿಂಗಳು ಸಂಕಷ್ಟಹರ ಚತುರ್ಥಿ ವ್ರತ ಅಂತ ಬರುತ್ತೆ, ಪ ಕೃಷ್ಣ ಪಕ್ಷ ಚತುರ್ಥಿಗೆ ಎವ್ರಿ ಮಂತ್. ಸೊ ನಾನೇನು ಮಾಡಿ ಯೋಚನೆ ಮಾಡಿದೆ ಅಂತಂದರೆ, ನಮ್ಮದೊಂದು ನಾನೊಂದು ಪೂಜೆ ಮಾಡೋ ಟೆಂಪಲ್ ಇದೆ, ಅದರಲ್ಲಿ ವಿದ್ಯಾಗಣಪತಿ ಅನ್ನೋ ದೇವರಿದ್ದಾರೆ. ಆ ದೇವಸ್ಥಾನದಲ್ಲಿ ನಾನು ಪ್ರತಿ ಸ ತಿಂಗಳು ಬರುತ್ತಲ್ಲ ಸಂಕಷ್ಟಿ ವ್ರತ, ಆ ದಿವಸ ಸಂಕಷ್ಟಹರ ಗಣಪತಿ ಪೂಜೆ ಮತ್ತು ಗಣಪತಿ ಹೋಮವನ್ನು ಮಾಡಬೇಕು ಅಂತ ಇದ್ದೇನೆ. ಸೊ ಇನ್ ಕೇಸ್ ನಿಮಗೆ ನಿಮ್ಮ ವೈಯಕ್ತಿಕವಾದ ಹೆಸರಲ್ಲಿ ನಾವು ಹೋಮವನ್ನು ಮಾಡಬೇಕು ಸಂಕಲ್ಪ ತಗೊಂಡು ಅಂತಂದರೆ, ಖಂಡಿತ ನಿಮ್ಮ ಹೆಸರನ್ನು ನೀವು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಬೋದು, ಆಯಿತಾ? ವಾಟ್ಸಪ್ಪಲ್ಲಿ ಕಳಿಸ್ಬೋದು. ಇಲ್ಲಿ ಏನಂತಂದರೆ ವಿಶೇಷ, ದಕ್ಷಿಣೆ ಎಷ್ಟು ಇರುತ್ತೆ ಹೋಮದ್ದು ಅಂತಂದರೆ ಕೇವಲ ನೂರು ರೂಪಾಯಿ ಮಾತ್ರ, ಹಂಡ್ರೆಡ್ ರುಪೀಸ್ ಓನ್ಲಿ. ನೂರು ರೂಪಾಯಿಯಲ್ಲಿ ನಿಮ್ಮ ಹೆಸರು, ನಕ್ಷತ್ರ, ರಾಶಿಯೆಲ್ಲ ಹೇಳಿಬಿಟ್ಟು ನಾವು ಹೋಮ ಸಂಕಲ್ಪ ಮಾಡಿ ಸಂಪೂರ್ಣ ಹೋಮ ನಿಮ್ಮ ಪರವಾಗಿ ನಾವು ಮಾಡ್ತೇವೆ. ಯಾರೆಲ್ಲ ಹೆಸರು ಕೊಡ್ತಾರೆ ಅವರ ಹೆಸರಲ್ಲಿ ನಾವು ಗಣಪತಿ ಹೋಮವನ್ನು ಮಾಡ್ತೇವೆ. ಯಾವಾಗ? ಸಂಕಷ್ಟಹರ ಗಣಪತಿ ವ್ರತ ದಿವಸ. ಸೊ ಒಬ್ಬರಿಗೆ ನೂರು ರೂಪಾಯಿ ಇರುತ್ತೆ. ಎವ್ರಿ ಮಂತ್ ನಾವು ಮಾಡ್ತೇವೆ, ಈ ತಿಂಗಳಂತಲ್ಲ, ಪ್ರತಿ ತಿಂಗಳು ನಾವು ಮಾಡ್ತೇವೆ. ಸೊ ನಿಮಗೆ ಬೇಕಾದರೆ ಖಂಡಿತವಾಗಿ ನೀವು ನಿಮ್ಮ ಹೆಸರನ್ನು ನನಗೆ WhatsApp ಮಾಡ್ಬೋದು. ನಿಮ್ಮ ಹೆಸರಲ್ಲಿ ನಾವು ಹೋಮವನ್ನು ಮಾಡ್ತೇವೆ. ಓಕೆ, ಮತ್ತು ನಿಮಗೆ ಜಾತಕವನ್ನು ನೋಡಿಕೊಂಡು ಜಾತಕ ಫಲ ಗೊತ್ತಾಗಬೇಕು ಅಂತಂದರೆ ಇದೇ ಬರುವ WhatsApp ನಂಬರಿಗೆ ಕೂಡ WhatsApp ಮಾಡಿ ಅಥವಾ ಅಥವಾ ಇಮೇಲ್ ಮಾಡಿಬಿಡಿ. ಸಂಪೂರ್ಣ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂಥ ವಿಶೇಷ ವಿಶೇಷ ವಿಡಿಯೋಗಳು ಮೊದಲೇ ಬಂದು ಸೇರುತ್ತೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡುತ್ತೇನೆ. ಅಲ್ಲಿ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತಃ ಸುಖಿನೋ ಭವಂತು. ಜಯ ಭದ್ರಕಾಳಿ.